ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 18/2/2018ರಲ್ಲಿ ನಡೆದಂಥ ಪೊಲೀಸ್ ಕಾನ್ಸ್ಟೇಬಲ್ KSISF ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಈಗ ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಕೆ ಸೆಟ್ಟು, ನೆಟ್ಟು, ಟೆಟ್ ಗೊತ್ತಾಯಿದ್ರೆ ಅವರಿಗೆ ನಮ್ಮ ಚಾನಲ್ನ ಶೇರ್ ಮಾಡಿ. ಯಾಕಂದರೆ ನಾವು ಕೆ ಸೆಟ್ಗೆ, ನೆಟ್ಗೆ ಮತ್ತು ಇದು JRFಗೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ನ ಹಾಕ್ತಿರ್ತೀವಿ. ಮತ್ತು ವೀಡಿಯೋ ಕೂಡ ಹಾಕಿದ್ದೀವಿ, KANNADA ಸಾಹಿತ್ಯ ಚರಿತ್ರೆ ನಮ್ಮ ಶ್ರೀ ಮುಗುಳಿ ಅವ್ರದ್ದು, ಮತ್ತು ಅಂಥ ಮುಖ್ಯವಾದ ಇನ್ಫಾರ್ಮೇಷನ್ ಹಾಕ್ತಾಯಿರ್ತೀವಿ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವ್ರಿಗೆ ಶೇರ್ ಮಾಡಿ. ಅದೇ ರೀತಿ PC PSI ಅವರು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೂ ಅವ್ರಿಗೂ ಕೂಡ ಶೇರ್ ಮಾಡಿ. ಪ್ರತಿ ದಿನ ನಾವು ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸ್ತಾ ಇರ್ತೀವಿ. ಅದಕ್ಕೆ ಈಗ ಬನ್ನಿ ಒಂದೊಂದು ಪ್ರಶ್ನೆ ನೋಡ್ಕೊಂಡು ಹೋಗೋಣ. ಪ್ರಶ್ನೆ ಸಂಖ್ಯೆ 1, ರ್ಯಾಡ್ಕ್ಲಿಫ್ ರೇಖೆಯು ಯಾವ ದೇಶದೊಂದಿಗೆ ಭಾರತದ ಗಡಿಯನ್ನು ನಿರೂಪಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಪಾಕಿಸ್ತಾನ. ಪ್ರಶ್ನೆ ಸಂಖ್ಯೆ 2, ಸ್ವರ್ಣಿಮ ಚತುರ್ಭುಜ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಹೆದ್ದಾರಿ. ಪ್ರಶ್ನೆ ಸಂಖ್ಯೆ 3, ಅಂತಾರಾಷ್ಟ್ರೀಯ ಸೌರ ಮೈತ್ರಿಯ ವಿಚಾರವನ್ನು ಪ್ರಸ್ತಾಪಿಸಿದ ದೇಶ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಪ್ರಶ್ನೆ ಸಂಖ್ಯೆ 4, ಭಾರತದ ಸಂವಿಧಾನದ ಅಡಿಯಲ್ಲಿ ಶೇಷಾಧಿಕಾರಗಳು ಯಾವ ಪಟ್ಟಿಯಲ್ಲಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಪ್ರಶ್ನೆ ಸಂಖ್ಯೆ 5, ನಾರ್ತ್ ಚಾನಲ್ ಇದು ಇಂಗ್ಲೆಂಡ್ ಮತ್ತು ಯಾವ ದೇಶದ ನಡುವಿದೆ ಅಂತ ಕೇಳಿದ್ದಾರೆ. ನಾರ್ತ್ ಚಾನಲ್ ಎನ್ನುವುದು ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಐರ್ಲೆಂಡ್. ಪ್ರಶ್ನೆ ಸಂಖ್ಯೆ 6, ಕೆಳಗಿನವರಲ್ಲಿ ಯಾರು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಆರ್ಮಿಯ ಸದಸ್ಯರಾಗಿದ್ದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಭಗತ್ ಸಿಂಗ್. ಪ್ರಶ್ನೆ ಸಂಖ್ಯೆ 7, ಮಹಾತ್ಮ ಗಾಂಧಿಯವರ ಪುಣ್ಯತಿಥಿಯನ್ನು ಏನೆಂದು ಆಚರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಹುತಾತ್ಮರ ದಿನ. ಪ್ರಶ್ನೆ ಸಂಖ್ಯೆ 8, ಆಗಸ್ಟ್ ಪ್ರಸ್ತಾವನೆಯನ್ನು ಬ್ರಿಟಿಷರು ನೀಡಿದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 1940. ಪ್ರಶ್ನೆ ಸಂಖ್ಯೆ 9, ಐಹೊಳೆ ಮತ್ತು ಬಾದಾಮಿಯ ದೇವಸ್ಥಾನಗಳು ಯಾವ ಶಿಲ್ಪಕಲೆಗಳ ನಿದರ್ಶನವಾಗಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಚಾಲುಕ್ಯರು. ಪ್ರಶ್ನೆ ಸಂಖ್ಯೆ 10, ಎಲ್ಲ ಆಮ್ಲಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಜಲಜನಕ. ಪ್ರಶ್ನೆ ಸಂಖ್ಯೆ 11, ಕೆಳಗಿನ ಚಿತ್ರದಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಂದರೆ 180, 90, 55 ಕೊಟ್ಟರೆ ನೆಕ್ಸ್ಟ್ ಕ್ವಶನ್ ಮಾರ್ಕದಲ್ಲಿ ಯಾವುದು ಬರುತ್ತೆ ಅಂತ ಕೇಳಿದ್ದಾರೆ ಸಂಖ್ಯೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 35 ಡಿಗ್ರಿ. ಪ್ರಶ್ನೆ ಸಂಖ್ಯೆ 12, ಸೌರವ್ಯೂಹದಲ್ಲಿ ಅತಿ ಚಿಕ್ಕ ಚಿಕ್ಕ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಬುಧ ಗ್ರಹ. ಪ್ರಶ್ನೆ ಸಂಖ್ಯೆ 13, ಯೂನಿವರ್ಸಲ್ ಡೋನರ್ ರಕ್ತದ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಓ. ಪ್ರಶ್ನೆ ಸಂಖ್ಯೆ 14, ರೋಗಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಪ್ಯಾಥಾಲಜಿ.
ಪ್ರಶ್ನೆ ಸಂಖ್ಯೆ 15, ಮುರ್ರಾ ಇದು ಯಾವ ಪ್ರಾಣಿಯ ತಳಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಎಮ್ಮೆ. ಪ್ರಶ್ನೆ ಸಂಖ್ಯೆ 16, ಕಾದಂಬರಿಯ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಬಾಣಭಟ್ಟ. ಪ್ರಶ್ನೆ ಸಂಖ್ಯೆ 17, ದ್ವಾರ ಸಮುದ್ರವು ಯಾವ ರಾಜಮನೆತನದ ರಾಜಧಾನಿಯಾಗಿತ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಹೊಯ್ಸಳರು. ಪ್ರಶ್ನೆ ಸಂಖ್ಯೆ 18, ರಾಷ್ಟ್ರಕೂಟ ರಾಜವಂಶದ ಮೂಲ ಪುರುಷ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ದಂತಿದುರ್ಗ. ಪ್ರಶ್ನೆ ಸಂಖ್ಯೆ 19, ಅಣುಬಾಂಬ್ ಯಾವ ಸಿದ್ಧಾಂತವನ್ನು ಆಧರಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಪರಮಾಣು ವಿಭಜನೆ. ಪ್ರಶ್ನೆ ಸಂಖ್ಯೆ 20, ಕಿಣ್ವಗಳು ಏನಾಗಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಸಸಾರಜನಕಗಳು ಆಗಿವೆ. ಪ್ರಶ್ನೆ ಸಂಖ್ಯೆ 21, ನಕಾಶೆಯನ್ನು ರಚಿಸುವ ವಿಜ್ಞಾನವನ್ನು ಏನೆಂದು ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಕಾರ್ಟೋಗ್ರಫಿ. ಪ್ರಶ್ನೆ ಸಂಖ್ಯೆ 22, ಭಾರತದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳ ವಿಚಾರವನ್ನು ಯಾವ ದೇಶದ ಸಂವಿಧಾನದಿಂದ ಅಳವಡಿಸಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ USSR. ಪ್ರಶ್ನೆ ಸಂಖ್ಯೆ 23, ಕೆಳಗಿನವುಗಳಲ್ಲಿ ಯಾವ ಜಿಲ್ಲೆಯು ಕೇರಳದೊಂದಿಗೆ ಗಡಿಯನ್ನು ಹಂಚಿಕೊಂಡಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಉಡುಪಿ. ಪ್ರಶ್ನೆ ಸಂಖ್ಯೆ 24, ಭಾರತದಲ್ಲಿ ಅಣ್ವಸ್ತ್ರ ಪರೀಕ್ಷೆಯ ಸ್ಥಳವಾದ ಪೋಖ್ರಾನ್ ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ರಾಜಸ್ಥಾನ. ಪ್ರಶ್ನೆ ಸಂಖ್ಯೆ 25, ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಸಲ್ಪಟ್ಟಿದೆ? ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೆಹಲಿಯಲ್ಲಿತಾ, ಚೌಧರಿ ಚರಣ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಲಕ್ನೋ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೋಲ್ಕತ್ತಾ. ಇದರಲ್ಲಿ ಯಾವುದು ಸರಿಯಾಗಿ ಹೊಂದಿಸಲ್ಪಟ್ಟಿದೆ ಅಂತ ಕೇಳಿದ್ದಾರೆ. 2 ಮತ್ತು 3 ಮಾತ್ರ ಸರಿಯಾಗಿದೆ. ಇದು ಒಂದನೇದು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೆಹಲಿ ತಪ್ಪದು. 2 ಮತ್ತು 3 ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ 26, ಬ್ಲಾಕ್ ಚೈನ್ಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾರೆ. ಒಂದನೇದು ಅದು ಬಿಟ್ಕಾಯಿನ್ ವಹಿವಾಟುಗಳನ್ನು ದಾಖಲಿಸುವ ಸಾರ್ವಜನಿಕ ವಿತರಣಾ ಲೆಡ್ಜರ್ ಆಗಿದೆ. ಎರಡನೇದು ಬ್ಲಾಕ್ ಚೈನ್ ದಾಖಲೆಗಳನ್ನು ನೆಟ್ ಬ್ಯಾಂಕಿಂಗನ್ನು ಉಪಯೋಗಿಸಿ ಡಿಜಿಟಲ್ ಸೆಂಟ್ರಲ್ ಬ್ಯಾಂಕ್ ನಿರ್ವಹಿಸಿದೆ. ಯಾವ ಸರಿ ಇದೆ ಅಂತ ಕೇಳಿದ್ದಾರೆ. ಇದರಲ್ಲಿ ಒಂದು ಮಾತ್ರ ಸರಿ, ಅಂದರೆ ಅದು ಬಿಟ್ಕಾಯಿನ್ ವಹಿವಾಟುಗಳನ್ನು ದಾಖಲಿಸುವ ಸಾರ್ವಜನಿಕ ವಿತರಣಾ ಲೆಡ್ಜರ್ ಆಗಿದೆ. ಪ್ರಶ್ನೆ ಸಂಖ್ಯೆ 27, ಕೆಳಗಿನವುಗಳಲ್ಲಿ ಯಾವ ಜೋಡಿಯು ಸರಿಯಾಗಿ ಹೊಂದಿಸಲ್ಪಟ್ಟಿದೆ? ಸರಿಯಾದ ಉತ್ತರ ಬಂದ್ಬಿಟ್ಟು option B Thomas Cup tennis, ಅದು ಮಾತ್ರ ಸರಿಯಾಗಿ ಹೊಂದಿಸಲ್ಪಟ್ಟಿಲ್ಲ. ಉಳಿದಿದ್ದೆಲ್ಲ ಸರಿ ಇದೆ, ಅದು ಮಾತ್ರ ತಪ್ಪಾಗಿದೆ. ಥಾಮಸ್ ಕಪ್ ಮಾತ್ರ ಟೆನ್ನಿಸ್ ತಪ್ಪದು. ಪ್ರಶ್ನೆ ಸಂಖ್ಯೆ 28, ಕೆಳಗಿನವುಗಳಲ್ಲಿ ಯಾವುದು IAEA ನಿಗದಿಪಡಿಸಿದ ಕಾರ್ಯವಾಗಿದೆ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಅಣ್ವಸ್ತ್ರಗಳ ಹೆಚ್ಚುವಿಕೆಯನ್ನು ತಡೆಗಟ್ಟುವುದು. ಪ್ರಶ್ನೆ ಸಂಖ್ಯೆ 29, ಯಾವ ದೇಶದಲ್ಲಿ ಭಾರತವು ರಷ್ಯಾದ ಸಹಕಾರದೊಂದಿಗೆ ಪರಮಾಣು ಘಟಕವನ್ನು ಸ್ಥಾಪಿಸುತ್ತಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಬಾಂಗ್ಲಾದೇಶ್. ಪ್ರಶ್ನೆ ಸಂಖ್ಯೆ 30, ಸಶಸ್ತ್ರ ಬಲಗಳ ಮೂಲಭೂತ ಹಕ್ಕುಗಳನ್ನು ಮೊಟಕುಗೊಳಿಸುವುದಕ್ಕೆ ಸಂಬಂಧಿಸಿದ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 33ನೇ ವಿಧಿ.
ಪ್ರಶ್ನೆ ಸಂಖ್ಯೆ 31, ಫೈರ್ವಾಲ್ ಅಪ್ಲಿಕೇಶನ್ ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಗಣಕಯಂತ್ರ ಸುರಕ್ಷತೆ. ಪ್ರಶ್ನೆ ಸಂಖ್ಯೆ 32, ಫ್ರೆಂಚ್ ಓಪನ್ನಲ್ಲಿ ಯಾವ ಮಾದರಿಯ ಟೆನ್ನಿಸ್ ಕೋರ್ಟನ್ನು ಉಪಯೋಗಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕ್ಲೇ ಕೋರ್ಟ್. ಪ್ರಶ್ನೆ ಸಂಖ್ಯೆ 33, ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಭಾಗವಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ WTO. ಪ್ರಶ್ನೆ ಸಂಖ್ಯೆ 34, ನಗಿಸುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ನೈಟ್ರಸ್ ಆಕ್ಸೈಡ್. ಪ್ರಶ್ನೆ ಸಂಖ್ಯೆ 35, ದೂರದರ್ಶನದ ರಿಮೋಟ್ ಕಂಟ್ರೋಲ್ನಲ್ಲಿ ಹೆಚ್ಚಾಗಿ ಯಾವುದನ್ನು ಬಳಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇನ್ಫ್ರಾರೆಡ್ ಕಿರಣಗಳು. ಪ್ರಶ್ನೆ ಸಂಖ್ಯೆ 36, ಪಯೋರಿಯಾ ಕಾಯಿಲೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಒಸಡು. ಪ್ರಶ್ನೆ ಸಂಖ್ಯೆ 37, ಕ್ಸೈಲಮ್ ಜೀವಕೋಶವು ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಸಸ್ಯಗಳು. ಪ್ರಶ್ನೆ ಸಂಖ್ಯೆ 38, ಇರುಳುಗಣ್ಣು ಯಾವ ವಿಟಮಿನ್ನ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ವಿಟಮಿನ್ ಎ. ಪ್ರಶ್ನೆ ಸಂಖ್ಯೆ 39, ಹಾಲಿನಲ್ಲಿರುವ ಸಕ್ಕರೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಲ್ಯಾಕ್ಟೋಸ್. ಪ್ರಶ್ನೆ ಸಂಖ್ಯೆ 40, 36:50 ನೆಕ್ಸ್ಟು 64 ಅನುಪಾತಕ್ಕೆ ಏನು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 82 ಬರುತ್ತೆ. ಪ್ರಶ್ನೆ ಸಂಖ್ಯೆ 41, ಕೆಳಗಿನವುಗಳಲ್ಲಿ ಯಾವ ಚಿತ್ರವು ಭಾರತ್, ಪಾಕಿಸ್ತಾನ ಮತ್ತು ಏಷ್ಯಾಗಳ ಸಂಬಂಧವನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ. ನೋಡಿ, ಆಪ್ಷನ್ ಎ ಯಾಕಂದರೆ ಏಷ್ಯಾ ಅನ್ನೋದೊಂದು ಖಂಡ, ಅದರಲ್ಲಿ ಭಾರತ ಬರುತ್ತೆ ಮತ್ತು ಪಾಕಿಸ್ತಾನ ಬರುತ್ತೆ, ಅದಕ್ಕೋಸ್ಕರ. ಪ್ರಶ್ನೆ ಸಂಖ್ಯೆ 42, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಸಂಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು. ಪ್ರಶ್ನೆ ಸಂಖ್ಯೆ 43, ಕೆಳಗಿನವರಲ್ಲಿ ಯಾರು ಸರ್ವೆಂಟ್ ಆಫ್ ಇಂಡಿಯಾ ಸೊಸೈಟಿಯ ಸ್ಥಾಪಕರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಗೋಪಾಲಕೃಷ್ಣ ಗೋಖಲೆ. ಪ್ರಶ್ನೆ ಸಂಖ್ಯೆ 44, ಮಹಡ್ ಸತ್ಯಾಗ್ರಹದ ನೇತೃತ್ವ ವಹಿಸಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option B doctor BR Ambedkar. ಪ್ರಶ್ನೆ ಸಂಖ್ಯೆ 45, ಆಜಾದ್ ಹಿಂದ್ ಫೌಜನ್ನು ಯಾವ ದೇಶದಲ್ಲಿ ಸ್ಥಾಪಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಸಿಂಗಾಪುರ್. ಪ್ರಶ್ನೆ ಸಂಖ್ಯೆ 46, ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 91. ಪ್ರಶ್ನೆ ಸಂಖ್ಯೆ 47, ಭಾರತದ ಯಾವ ನಗರವು ಸಿಟಿ ಆಫ್ ಜಾಯ್ ಎಂದು ಖ್ಯಾತವಾಗಿದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಕೋಲ್ಕತ್ತಾ. ಪ್ರಶ್ನೆ ಸಂಖ್ಯೆ 48, ಭಾರತ ಸರ್ಕಾರದ ಆಪರೇಷನ್ ಫ್ಲಡ್ ಕಾರ್ಯಕ್ರಮ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಶ್ವೇತಕ್ರಾಂತಿ. ಪ್ರಶ್ನೆ ಸಂಖ್ಯೆ 49, ಯಾವ ಕಾನೂನುಬದ್ಧ ಅಧಿಕಾರಿಯು ಸಂಸತ್ತಿನ ಕಲಾಪಗಳಲ್ಲಿ ಭಾಗವಹಿಸುವ ಹಕ್ಕನ್ನು ಹೊಂದಿರುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಅಟಾರ್ನಿ ಜನರಲ್. ಪ್ರಶ್ನೆ ಸಂಖ್ಯೆ 50, ದ್ರವ ಬಂಗಾರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಪೆಟ್ರೋಲಿಯಂ. ಪ್ರಶ್ನೆ ಸಂಖ್ಯೆ 51, ಯಾವ ನಗರವು ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಎಂದು ಪ್ರಸಿದ್ಧವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಕೊಯಮತ್ತೂರು.
ಪ್ರಶ್ನೆ ಸಂಖ್ಯೆ 52, ಕೆಳಗಿನವುಗಳಲ್ಲಿ ಯಾವ ವನ್ಯಜೀವಿಧಾಮಗಳು ಕರ್ನಾಟಕದಲ್ಲಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಭದ್ರಾ, ದಾಂಡೇಲಿ, ಪುಷ್ಪಗಿರಿ, ಸೆಟ್ಟಿಹಳ್ಳಿ. ಪ್ರಶ್ನೆ ಸಂಖ್ಯೆ 53, ಯಾವ ಮರುಭೂಮಿಯಲ್ಲಿ ವಿಶ್ವದ ಅತಿ ದೊಡ್ಡ ಆಪ್ಟಿಕಲ್ ದೂರದರ್ಶನವನ್ನು ನಿರ್ಮಿಸಲಾಗುತ್ತಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಅಟಕಾಮ ಮರುಭೂಮಿ. ಪ್ರಶ್ನೆ ಸಂಖ್ಯೆ 54, ಕೆಳಗಿನವುಗಳಲ್ಲಿ ಯಾವ ದೇಶವು ಚತುರ್ಪಕ್ಷೀಯ ಕಾರ್ಯತಾಂತ್ರಿಕ ಸಂವಾದದ ಭಾಗವಾಗಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಚೀನಾ. ಪ್ರಶ್ನೆ ಸಂಖ್ಯೆ 55, ವಿಶ್ವಸಂಸ್ಥೆಯ ದಿನ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 24 ಅಕ್ಟೋಬರ್. ಪ್ರಶ್ನೆ ಸಂಖ್ಯೆ 56, ಅತಿ ಹೆಚ್ಚು ಗ್ರ್ಯಾಂಡ್ ಸ್ಲಾಮ್ಗಳ ವಿಜೇತರಾಗಿರುವ ಮಹಿಳಾ ಟೆನ್ನಿಸ್ ಆಟಗಾರ್ತಿ ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಮಾರ್ಗರೆಟ್ ಕೋರ್ಟ್. ಪ್ರಶ್ನೆ ಸಂಖ್ಯೆ 57, ದ್ವಿದಳ ಧಾನ್ಯಗಳು ಯಾವ ಪೋಷಕಾಂಶಗಳ ಉತ್ತಮ ಆಕರವಾಗಿವೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಸಸಾರಜನಕಗಳು. ಪ್ರಶ್ನೆ ಸಂಖ್ಯೆ 58, ಭಾರತದ ಕೋಗಿಲೆ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಸರೋಜಿನಿ ನಾಯ್ಡು. ಪ್ರಶ್ನೆ ಸಂಖ್ಯೆ 59, ಯಾವ ರಾಜ್ಯದಲ್ಲಿ ಮೋಪ್ಲಾ ಕ್ರಾಂತಿಯು ನಡೆಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕೇರಳ. ಪ್ರಶ್ನೆ ಸಂಖ್ಯೆ 60, ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಶಂಕರಾಚಾರ್ಯರು. ಪ್ರಶ್ನೆ ಸಂಖ್ಯೆ 61, ಮಗಧ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಪಾಟ್ಲಿಪುತ್ರ. ಪ್ರಶ್ನೆ ಸಂಖ್ಯೆ 62, ಕೆಳಗಿನ ಯಾವ ಸ್ಥಳದಲ್ಲಿ 1890ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಧಾರವಾಡ. ಪ್ರಶ್ನೆ ಸಂಖ್ಯೆ 63, ಕರ್ನಾಟಕಕ್ಕೆ ಸಂಬಂಧಿಸಿದ ಕಲೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಯಕ್ಷಗಾನ. ಪ್ರಶ್ನೆ ಸಂಖ್ಯೆ 64, ಕೃಷ್ಣದೇವರಾಯ ಯಾವ ವಂಶಕ್ಕೆ ಸೇರಿದವನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ತುಳುವ. ಪ್ರಶ್ನೆ ಸಂಖ್ಯೆ 65, ಕರ್ನಾಟಕದ ಯಾವ ಜಿಲ್ಲೆಯು 1930ರ ಸವಿನಯ ಕಾನೂನುಭಂಗ ಚಳವಳಿಯಲ್ಲಿ ಮಹತ್ವದ ಪಾತ್ರ ವಹಿಸಿತ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಉತ್ತರ ಕನ್ನಡ. ಪ್ರಶ್ನೆ ಸಂಖ್ಯೆ 66, ಕೆಳಗಿನವುಗಳಲ್ಲಿ ಯಾವುದು ಕಬ್ಬಿಣದ ಅದಿರಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಮ್ಯಾಲ್ಚೈಟ್. ಪ್ರಶ್ನೆ ಸಂಖ್ಯೆ 67, ಕೆಳಗಿನ ಸರಣಿಯಲ್ಲಿ ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. 7, 10, 8, 11, 9, 12, ನೆಕ್ಸ್ಟ್ ಯಾವುದು ಅಂತ ಬಿಟ್ಟೋಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 10. ಪ್ರಶ್ನೆ ಸಂಖ್ಯೆ 68, ಯಾವ ಸ್ಥಳದಲ್ಲಿ 1906ರಲ್ಲಿ ಅಖಿಲ ಭಾರತ ಮುಸ್ಲಿಂ ಲೀಗನ್ನು ಸ್ಥಾಪಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಢಾಕಾ. ಪ್ರಶ್ನೆ ಸಂಖ್ಯೆ 69, 1924-25ರಲ್ಲಿ ನಡೆದ ವೈಕೋಮ್ ಸತ್ಯಾಗ್ರಹಕ್ಕೆ ಸಂಬಂಧಿಸಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಕೆ ಕೇಳಪ್ಪನ್. ಪ್ರಶ್ನೆ ಸಂಖ್ಯೆ 70, ಶರಾವತಿ ನದಿಯಿಂದ ಯಾವ ಜಲಪಾತವು ಉಂಟಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಜೋಗ ಜಲಪಾತ. ಪ್ರಶ್ನೆ ಸಂಖ್ಯೆ 71, ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಪ್ರಮುಖ ಅಂಗವಲ್ಲ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ.
ಪ್ರಶ್ನೆ ಸಂಖ್ಯೆ 72, ಗ್ರೀನ್ವಿಚ್ ಮೀನ್ ಟೈಮ್ಗೆ ಸಂಬಂಧಿಸಿದಂತೆ ಇಂಡಿಯಾದ ಸ್ಟ್ಯಾಂಡರ್ಡ್ ಟೈಮ್ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 5 ಗಂಟೆ 30 ನಿಮಿಷ ಮುಂದಿದೆ. ಪ್ರಶ್ನೆ ಸಂಖ್ಯೆ 73, ಕೆಳಗಿನವುಗಳಲ್ಲಿ ಯಾವ ದೇಶವು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯತ್ವ ಹೊಂದಿಲ್ಲ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಜರ್ಮನಿ. ಪ್ರಶ್ನೆ ಸಂಖ್ಯೆ 74, ಲೋಕಸಭೆ ಸ್ಪೀಕರ್ ಅವರು ಯಾರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸುವುದರ ಮೂಲಕ ರಾಜೀನಾಮೆ ನೀಡಬಹುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಉಪಸಭಾಪತಿ. ಪ್ರಶ್ನೆ ಸಂಖ್ಯೆ 75, ಯಾವ ನಟಿಗೆ ಪ್ರಥಮ ಲಿಂಗ ತಟಸ್ಥ ನಟನಾ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಎಮ್ಮಾ ವ್ಯಾಟ್ಸನ್. ಪ್ರಶ್ನೆ ಸಂಖ್ಯೆ 76, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯಗಳಲ್ಲಿ ವ್ಯಾಪಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಕರ್ನಾಟಕ, ಕೇರಳ, ತಮಿಳುನಾಡು. ಪ್ರಶ್ನೆ ಸಂಖ್ಯೆ 77, ಕೆಳಗಿನವುಗಳಲ್ಲಿ ಯಾವ ಕ್ರೀಡೆಯು ಕಾಮನ್ವೆಲ್ತ್ನ ಭಾಗವಲ್ಲ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಟೆನ್ನಿಸ್. ಪ್ರಶ್ನೆ ಸಂಖ್ಯೆ 78, ಪ್ರವೀಣ್ ಗೊಂಡಕಿಂಡಿಯವರು ನುಡಿಸುವ ವಾದ್ಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಕೊಳಲು. ಪ್ರಶ್ನೆ ಸಂಖ್ಯೆ 79, ಆಲಿವ್ ರಿಡ್ಲಿ ಆಮೆಗಳ ಹೆಚ್ಚಿನ ಸಂಖ್ಯೆಯ ಗೂಡು ಕಟ್ಟುವಿಕೆಯು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಒಡಿಸ್ಸಾ. ಪ್ರಶ್ನೆ ಸಂಖ್ಯೆ 80, ವಿಶ್ವ ಅಭಿವೃದ್ಧಿ ವರದಿಯನ್ನು ಯಾವ ಸಂಸ್ಥೆಯು ಪ್ರಕಟಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ವಿಶ್ವ ಬ್ಯಾಂಕ್. ಪ್ರಶ್ನೆ ಸಂಖ್ಯೆ 81, ಭಾರತದ ಸಂವಿಧಾನದ 1ನೇ ವಿಧಿಯು ಭಾರತವನ್ನು ಏನೆಂದು ಕರೆಯುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option D Union of States. ಪ್ರಶ್ನೆ ಸಂಖ್ಯೆ 82, ಒಂದು ನಿಶ್ಚಿತ ಸಂಕೇತದಲ್ಲಿ ಟ್ಯಾಪನ್ನು SZO ಎಂದು ಬರೆಯಲಾಗುತ್ತದೆ. ಅದೇ ಸಂಕೇತದಲ್ಲಿ ಫ್ರಿಡ್ಜ್ ಅನ್ನು ಹೇಗೆ ಬರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ EQDDYD. ಪ್ರಶ್ನೆ ಸಂಖ್ಯೆ 83, ಕೆಳಗಿನ ಸರಣಿಯಲ್ಲಿ ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. 23, 45, 89, 177, ನೆಕ್ಸ್ಟ್ ಯಾವುದು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 353. ಪ್ರಶ್ನೆ ಸಂಖ್ಯೆ 84, ಕೆಳಗಿನ ಚಿತ್ರದಲ್ಲಿರುವ ತ್ರಿಕೋನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 10. ಪ್ರಶ್ನೆ ಸಂಖ್ಯೆ 85, ABCD = 10 ಆದರೆ BCDE = ಏನಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 14. ಪ್ರಶ್ನೆ ಸಂಖ್ಯೆ 86, ಗಿರೀಶನ ವಯಸ್ಸು ಸತೀಶನ ವಯಸ್ಸಿಗಿಂತ 2 ಪಟ್ಟು ಜಾಸ್ತಿ ಇದೆ. 3 ವರ್ಷಗಳ ಹಿಂದೆ ಗಿರೀಶನ ವಯಸ್ಸು ಸತೀಶನ ವಯಸ್ಸಿಗಿಂತ 3 ಪಟ್ಟು ಜಾಸ್ತಿ ಇತ್ತು. ಗಿರೀಶನ ವಯಸ್ಸೆಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 12 ವರ್ಷಗಳು. ಪ್ರಶ್ನೆ ಸಂಖ್ಯೆ 87, ಕೆಳಗಿನವುಗಳಲ್ಲಿ ಯಾವುದು ಕಾಳಿದಾಸನ ಕೃತಿಯಲ್ಲ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಮೃಚ್ಛಕಟಿಕ. ಪ್ರಶ್ನೆ ಸಂಖ್ಯೆ 88, ಯಾವ ವೇದವು ಕರ್ಮ ಪದ್ಧತಿಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಯಜುರ್ವೇದ. ಪ್ರಶ್ನೆ ಸಂಖ್ಯೆ 89, ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಸಲ್ಪಟ್ಟಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಶಾತವಾಹನ ರಾಜವಂಶ, ಗೌತಮಿಪುತ್ರ ಶಾತಕರ್ಣಿ.
ಓ ಸಾರಿ, ಇದು ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿಯಾಗಿದೆ. ಇವು ಎಲ್ಲ ಸರಿಯಾಗಿ ಇದ್ದಾವೆ. ಮೌರ್ಯ ಸಾಮ್ರಾಜ್ಯ ಚಂದ್ರಗುಪ್ತ ಮೌರ್ಯ, ಶುಂಗ ರಾಜವಂಶ ಪುಷ್ಯಮಿತ್ರ ಶುಂಗ, ಶಾತವಾಹನ ರಾಜವಂಶ ಗೌತಮಿಪುತ್ರ ಶಾತಕರ್ಣಿ. ಇದು ಕರೆಕ್ಟಾಗಿದೆ. ಇದು ಮಾತ್ರ ತಪ್ಪಾಗಿದೆ ನೋಡಿ. ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿಯಾಗಿದೆ, ಆಲ್ಮೋಸ್ಟ್ ಯಾವೂ ತಪ್ಪಿಲ್ಲ. ಪ್ರಶ್ನೆ ಸಂಖ್ಯೆ 90, ರಾಣಿ ತ್ರಿಶಲ ಯಾರ ತಾಯಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಮಹಾವೀರ. ಪ್ರಶ್ನೆ ಸಂಖ್ಯೆ 91, ಬಡಗುತಿಟ್ಟು ಯಾವ ಕಲೆಯ ಪ್ರಕಾರವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಯಕ್ಷಗಾನ. ಪ್ರಶ್ನೆ ಸಂಖ್ಯೆ 92, ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಸಲ್ಪಟ್ಟಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option A Australian Open Sydney. ಪ್ರಶ್ನೆ ಸಂಖ್ಯೆ 93, ಕೆಳಗಿನವುಗಳಲ್ಲಿ ಯಾವುದನ್ನು ನಾಲ್ಕನೆಯ ಎಸ್ಟೇಟ್ ಎಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಮಾಧ್ಯಮ. ಪ್ರಶ್ನೆ ಸಂಖ್ಯೆ 94, ಆಫ್ರಿಕಾದ ಯಾವ ದೇಶದಲ್ಲಿ ರಾಬರ್ಟ್ ಮುಗಾಬೆಯವರನ್ನು ಅಧಿಕಾರದಿಂದ ಪದಚ್ಯುತಗೊಳಿಸಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಜಿಂಬಾಬ್ವೆ. ಪ್ರಶ್ನೆ ಸಂಖ್ಯೆ 95, ಭಾರತದ ಕ್ಷಿಪಣಿ ಮನುಷ್ಯ ಎಂದು ಪ್ರಸಿದ್ಧರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ APJ Abdul Kalam. ಪ್ರಶ್ನೆ ಸಂಖ್ಯೆ 96, ಭಾರತದ ಸಂವಿಧಾನದ 98ನೇ ತಿದ್ದುಪಡಿಯ ಮೂಲಕ 8ನೇ ಅನುಸೂಚಿಗೆ ಕೆಳಗಿನ ಯಾವ ಭಾಷೆಯನ್ನು ಸೇರಿಸಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಭೋಜ್ಪುರಿ. ಪ್ರಶ್ನೆ ಸಂಖ್ಯೆ 97, ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಗೋದಾವರಿ. ಪ್ರಶ್ನೆ ಸಂಖ್ಯೆ 98, ಹಾಫ್ ಮ್ಯಾರಥಾನ್ನಲ್ಲಿ ಕ್ರಮಿಸುವ ದೂರ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 21 ಕಿಲೋಮೀಟರ್. ಪ್ರಶ್ನೆ ಸಂಖ್ಯೆ 99, ಮಾಹಿತಿ ಹಕ್ಕು ಇದು ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾನೂನುಬದ್ಧ ಹಕ್ಕು. ಪ್ರಶ್ನೆ ಸಂಖ್ಯೆ 100, ರಾಷ್ಟ್ರದ ಪ್ರಾದೇಶಿಕ ಜಲವು ಅದರ ಕರಾವಳಿಯಿಂದ ಎಷ್ಟು ದೂರದವರೆಗೆ ವ್ಯಾಪಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 12 ನಾಟಿಕಲ್ ಮೈಲು. ಇದು 2018 ಕ್ವಶನ್ ಪೇಪರ್ ಇಲ್ಲಿ ಮುಗೀತು. ಅಂದರೆ ಈಗ 3 ದಿನ ಆಯ್ತು 2018 ಕ್ವಶನ್ ಪೇಪರ್ ನಡೀತೈತೆ. ತುಂಬ ಇದ್ದಾವೆ. 2018ರಲ್ಲಿ ತುಂಬ ಎಕ್ಸಾಮ್ ಆಗಿದ್ದಾವೆ ಪೊಲೀಸ್ PCಗೆ ಸಂಬಂಧಪಟ್ಟಂಗೆ, ಅದಕ್ಕೆ ತುಂಬ ಇದ್ದಾವೆ. ಅವು ಎಕ್ಸಾಮ್ ನಡೆದಿದ್ದು ಮಾತ್ರ 2018, ಬಟ್ ಅವು ಕಾಲಾಗಿದ್ದೆಲ್ಲ 2017ರಲ್ಲಿ ಕಾಲಾಗಿದ್ವು. ಅದಕ್ಕೋಸ್ಕರ ಇನ್ನೂ ತುಂಬ ಇದ್ದಾವೆ, ಅವನು ಕೂಡ ಮುಂದಿನ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಪ್ರೋತ್ಸಾಹ ನೀಡಲು ನಮಗೆ ಲೈಕ್ ಮಾಡಿ. Thank you, ಧನ್ಯವಾದಗಳು.